ಇದು ಝೀರೋ ಕೆಮಿಕಲ್ ಝೋನ್.
ಹ್ಮ್
ನಾವು ಕ್ರಿಮಿನಾಶಕ, ಕೀಟನಾಶಕ ಯಾವುದು ಬಳಸಲ್ಲ.
ಓಕೆ.
ಹಾಗೆ ಯಾವುದು ಹೊರಗಡೆಯಿಂದ ಗೊಬ್ಬರ ತಂದು ಹಾಕಲ್ಲ. ಇದನ್ನು ನಾವು ನೀರು ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ನಮ್ಮ ಎಲ್ಲ ಈ ಔಷಧಿ ವನಕ್ಕೆ, ನಮ್ಮ ತೋಟಕ್ಕೆ ಇದನ್ನು ನಾವು ಹಾಕ್ತೀವಿ.
ಹಾಂ ಹಾಂ ಸಸ್ಯಗಳೇ ಬಿಡ್ತೀರಾ?
ಇದರಲ್ಲಿ ಎಲ್ಲ ಪೋಷಕಾಂಶಗಳಿರುತ್ತೆ, ಯಾವುದೇ ಗೊಬ್ಬರ ನಮ್ಮಲ್ಲಿ ಬೇಕಾಗೋದಿಲ್ಲ.
ಓಕೆ. ಹಾಂ ಬೇಕಾಗುದು. ಹ್ಞೂ
ಜೋಳವನ್ನು ತಂದುಬಿಟ್ಟು ನೆನೆ ಹಾಕಿಬಿಟ್ಟು ಮೊಳಕೆ ಕಟ್ಟಿ ಇದ್ರಲ್ಲಿ ಹಾಕಿದ್ರೆ, ಟ್ರೈನಲ್ಲಿ ಹಾಕಿದ್ರೆ 7ರಿಂದ 8 ದಿನಕ್ಕೆ ಈ ಥರ ಹುಲ್ಲು ಥರ ಆಗುತ್ತೆ.
ಹಾಂ ಹಾಂ
ಸೊ 1 kg ಜೋಳದಿಂದ ನಾವು ಸುಮಾರು 5 kg ಮೇವನ್ನು, ಈ 1 kg ಜೋಳ 30 ರೂಪಾಯಿ ಇತ್ತಂದರೆ 6 ರೂಪಾಯಿಗೆ 1 kg ನಮಗೆ ಹಸಿ ಮೇವು ಸಿಗುತ್ತೆ.
ಓಹೋ ಹೋ ಹೋ. ಹಾಂ ಓಹೋ.
ದನಗಳಿಗೆ ಒಳ್ಳೆ ಪೌಷ್ಟಿಕಾಂಶ ಸಿಗುತ್ತೆ. ನೀವು ಕೆಳಗೆ ಕೂತ್ಕೊಂಡು ಊಟ ಮಾಡ್ಬೋದು.
ಹೌದು.
ಸೊ ಅಷ್ಟು ಚೆನ್ನಾಗಿದೆ. ಎಲ್ಲ ದೇಸಿ ದನಗಳು.
ಹಾಂ ಹಾಂ ಓಕೆ.
ಇದರಲ್ಲಿ Malnadu Gidda ಇದೆ, ಆಮೇಲೆ ಇದು ಗೀರ್ ದನ ಇದೆ, ಅಮೃತ ಮಹಲ್ ಇದೆ, ಈ ಥರ ಎಲ್ಲ ತಳಿಗಳಿದ್ದಾವೆ.
ಹಾಂ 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 ಓಕೆ. ಹಾಂ ಹಾಂ
ಗೋಮೂತ್ರದಲ್ಲಿ ತುಂಬ ಔಷಧಿ ಗುಣಗಳಿದೆ.
ಹಾಂ
ವಿಶೇಷವಾಗಿ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ. ಕೆಮಿಕಲ್ ಹಾಕಿದ್ರೆ ಏನೇನು ತೊಂದರೆಗಳಾಗುತ್ತೆ, ಎರೆಹುಳುಗಳು ಸಾಯ್ತವೆ, ಕಾಯಿಲೆಗಳು ಜಾಸ್ತಿ ಬರುತ್ತೆ.
ಹ್ಞೂ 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 ಹ್ಞೂ
ಅವಾಗ ನಾವು ಕೀಟನಾಶಕ ಹಾಕಬೇಕು, ಕ್ರಿಮಿನಾಶಕ ಹಾಕಬೇಕು.
ಅಶೋಕವನವನ್ನ ನೋಡೋದಕ್ಕೆ ಬರ್ಬಹುದು. ನಿಮ್ಗೆ ಇಲ್ಲಿ ಬಂದ್ರೆ ನೂರಾರು ಔಷಧೀಯ ಸಸ್ಯ ಗಿಡಗಳು ಇಲ್ಲಿ ಸಿಗುತ್ತೆ. ಪ್ರತಿ ಒಂದರಲ್ಲೂ ಒಂದೊಂದು ಹೆಸರನ್ನ ಬರೆದಿದ್ದಾರೆ ಇಲ್ಲಿ.
ಹೌದು, ಇದು ಚಾಪರ್ ಮೆಷಿನ್. ಇದು ನಮಗೆ ದನಗಳಿಗೆ ಹುಲ್ಲು ಬರುತ್ತೆ, ಅಡಿಕೆ ಹಾಳೆ ಬರುತ್ತೆ, ಅದನ್ನ ಕಟ್ ಮಾಡಿ ಹಾಕೋದಕ್ಕೆ ತಿರುಗತ್ತೆ ತಿರುಗತ್ತೆ.
ಹಾ ಹಾ ಓಕೆ ಓಕೆ. ಇದು ಹಿಂಗೆ ತಿರುಗುತ್ತಾ ಇದು? ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಸರಿ, ಇದೇನಿದೀಗ?
ಇದೇ ನಾವೇನಂತಂದ್ರೆ ನಮ್ದು ಈ ಅಶೋಕವನದಲ್ಲಿ ನಾವು ಎಲ್ಲೂ ರಾಸಾಯನಿಕಗಳನ್ನ ಬಳಸಲ್ಲ.
ಓಕೆ.
ಇದು ಝೀರೋ ಕೆಮಿಕಲ್ ಝೋನ್.
ಹ್ಞೂ
ನಾವು ಕ್ರಿಮಿನಾಶಕ, ಕೀಟನಾಶಕ ಯಾವುದೂ ಬಳಸಲ್ಲ.
ಓಕೆ.
ಹಾಗೆ ಯಾವುದು ಹೊರಗಡೆಯಿಂದ ಗೊಬ್ಬರ ತಂದು ಹಾಕಲ್ಲ.
ಹಾಂ
ಹಾಗಾಗಿ ನಮ್ಮದು ದೇಸಿ ದನದ ಗೋಶಾಲೆ ಇದೆ.
ಓಕೆ.
ಗೋಶಾಲೆಯಲ್ಲಿ ಸಗಣಿ ಬರುತ್ತೆ, ಆಮೇಲೆ ಕೊಟ್ಟಿಗೆ ತೊಳೆದ ನೀರಿರುತ್ತೆ, ಅವೆಲ್ಲ ಬಂದು ಇಲ್ಲಿ ಸಂಗ್ರಹ ಆಗುತ್ತೆ.
ಹ್ಞೂ ಹ್ಞೂ
ಇದೊಂದು ದೊಡ್ಡ ಟ್ಯಾಂಕ್ ಇದು.
ಓ, ಇಲ್ಲಿ. ಹಾಂ ಓಕೆ.
ಇದು ಕೆಳಗಡೆ ಫಿಲ್ಟ್ರಿಂಗು ಏನು ನಾವು ಇದು ಹಾಕಿ ಪೈಪ್ ಹಾಕ್ಬಿಟ್ಟು ಹೋಲ್ ಮಾಡಿ ಅದ್ರ ಮೇಲೆ ಜಲ್ಲಿ ಹಾಕಿ ಅದ್ರ ಮೇಲೆ ಮೆಶ್ ಹಾಕ್ಬಿಟ್ಟು ಅದ್ರ ಮೇಲೆ ಈ ಏನು ಕೃಷಿ ತ್ಯಾಜ್ಯ ವೇಸ್ಟ್ ಅಂತಾರಲ್ಲ ಅದನ್ನೆಲ್ಲ ಇದಕ್ಕೆ ಹಾಕ್ತೀವಿ.
ಹ್ಞೂ ಓಕೆ. ಹಾಂ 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 ಓಕೆ.
ಹಾಗೆ ಕೊಟ್ಟಿಗೆ ತೊಳೆದ ನೀರು, ದನಗಳ ಗೋಮೂತ್ರ ಎಲ್ಲ ಇದಕ್ಕೆ ಬರುತ್ತೆ, ಹಾಳಾಗಲ್ಲ, ಇವೆಲ್ಲ ಆಗತ್ತೆ.
ಯಾವುದು ಹಾಳಾಗಲ್ಲ. ಹಾಂ, ಮತ್ತೆ ರೀಸೈಕಲ್. ಓಕೆ.
ನೋಡಿ ಅಲ್ಲಿ ಪಕ್ಷಿ ಬಂದು ಕೂತಿದೆ ನೋಡಿ. ನೀವು ಎಷ್ಟೊಂದು ಪಕ್ಷಿಗಳು ಬಂದು ಇಲ್ಲೆಲ್ಲ ಬರುತ್ತೆ, ಪಕ್ಷಿಗಳು ಅದರಲ್ಲೆಲ್ಲ ಹುಳ ಅದನ್ನೆಲ್ಲ ಪಕ್ಷಿಗಳು ಬಂದು ತಿನ್ಕೊಂಡು ಹೋಗುತ್ತೆ.
ಹಾಂ ಹಾಂ ಓಕೆ Okay okay.
So ಇಲ್ಲಿ ಇದರಲ್ಲಿ ಫಿಲ್ಟರ್ ಆದ ನೀರು ಇಲ್ಲಿ ಕೆಳಗಡೆ ಬರುತ್ತೆ, ಇದು ಎರಡನೇ ಟ್ಯಾಂಕಿಗೆ ಬರುತ್ತೆ.
ಹಾಂ ಓಕೆ.
ಇದನ್ನು ನಾವು ನೀರು ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ನಮ್ಮ ಎಲ್ಲ ಈ ಔಷಧಿ ವನಕ್ಕೆ, ನಮ್ಮ ತೋಟಕ್ಕೆ ಇದನ್ನು ನಾವು ಹಾಕ್ತೀವಿ.
ಹಾಂ ಹಾಂ ಸಸ್ಯಗಳೇ ಬಿಡ್ತೀರಾ?
ಇದರಲ್ಲಿ ಎಲ್ಲ ಪೋಷಕಾಂಶಗಳಿರುತ್ತೆ, ಯಾವುದೇ ಗೊಬ್ಬರ ನಮ್ಮಲ್ಲಿ ಬೇಕಾಗೋದಿಲ್ಲ.
ಓಕೆ. ಹಾಂ ಬೇಕಾಗುದು. ಇಲ್ಲೇನೋ ಬೆಳೀತಿದ್ದೀರಾ, ಏನಿದು?
ಇದು ಏನಾಗುತ್ತೆ ಅಂತಂದ್ರೆ, ಇದು ಇಲ್ಲಿ ಬೇಸಿಗೆನಲ್ಲಿ ನಮಗೆ ಮೇವಿನ ತುಂಬಾ ಕೊರತೆ ಆಗುತ್ತೆ.
ಓಕೆ.
ಸೊ ಹಸಿ ಮೇವು ಎಷ್ಟಾದ್ರೂ ಸ್ವಲ್ಪ ಬೇಕಾಗುತ್ತೆ.
ಹೌದು. ಹಾಂ ಹಾಂ ಹಾಂ
ಅದಕ್ಕೆ ಇದಕ್ಕೂ ಹೈಡ್ರೋಪೋನಿಕ್ ಸಿಸ್ಟಮ್ ಅಂತೀವಿ. ಇದು ಸ್ವಲ್ಪ ಹೊಸ ಟೆಕ್ನಾಲಜಿ ಬಳಸಿ ನಾವು ಬೆಳೀತಾ ಇರೋದು.
ಓಕೆ.
ಇದು ಸೋಲಾರ್ ಸಿಸ್ಟಮು.
ಹಾಂ
ಇದ್ರ ಮೂಲಕ ಏನು ಮಾಡ್ತೀವಿ ಅಂತಂದ್ರೆ, ಈಗ ಜೋಳವನ್ನು ತಂದುಬಿಟ್ಟು ನೆನೆ ಹಾಕಿಬಿಟ್ಟು ಮೊಳಕೆ ಕಟ್ಟಿ ಇದ್ರಲ್ಲಿ ಹಾಕಿದ್ರೆ, ಟ್ರೈನಲ್ಲಿ ಹಾಕಿದ್ರೆ 7ರಿಂದ 8 ದಿನಕ್ಕೆ ಈ ಥರ ಹುಲ್ ಥರ ಆಗುತ್ತೆ.
ಹ್ಞೂ ಹಾಂ ಹಾಂ.
ಸೊ 1 kg ಜೋಳದಿಂದ ನಾವು ಸುಮಾರು 5 kg ಮೇವನ್ನು, ಈ 1 kg ಜೋಳ 30 ರೂಪಾಯಿ ಇತ್ತಂದರೆ 6 ರೂಪಾಯಿಗೆ 1 kg ನಮಗೆ ಹಸಿ ಮೇವು ಸಿಗುತ್ತೆ.
ಓಹೋ ಹೋ ಹೋ. ಹಾಂ. ಓಹೋ.
ದನಗಳಿಗೆ ಒಳ್ಳೆ ಪೌಷ್ಟಿಕಾಂಶ ಸಿಗುತ್ತೆ.
ಓಕೆ.
ಬೇಸಿಗೆನಲ್ಲಿ ಅವು ತಂಪಾಗಿರುತ್ತೆ.
ಇದೀಗ ಮೊಳಕೆ ಹಾಕಿರೋದು ಅದು?
ಮೊಳಕೆ ಕಟ್ಟಿರೋದು, ಹೌದು, ಮೊಳಕೆ ಕಟ್ಟಿರೋದು.
ಓಕೆ ಓಕೆ. ಇಲ್ಲಿಗೆ ಎಷ್ಟು ದನಗಳಿದಾವೆ?
ಇಲ್ಲಿ ನಮ್ಮಲ್ಲೊಂದು 30 ದೇಸಿ ದನಗಳಿದ್ದಾವೆ.
ಓಕೆ.
ಸೊ ಈಗ ಇದು ನೋಡಿ, ನಮ್ಮದು ಕೊಟ್ಟಿಗೆ ಕೂಡ <laughs> ನೀವು ಕೆಳಗೆ ಕೂತ್ಕೊಂಡು ಊಟ ಮಾಡ್ಬೋದು.
ವಾವ್, ಎಷ್ಟು ಚೆನ್ನಾಗಿದೆ. ಹಾಂ ಹಾಂ. ಹೌದು.
ಸೊ ಅಷ್ಟು ಚೆನ್ನಾಗಿದೆ. ಎಲ್ಲ ದೇಸಿ ದನಗಳು.
ಹಾಂ ಹಾಂ. ಓಕೆ.
ಇದರಲ್ಲಿ Malnadu Gidda ಇದೆ, ಆಮೇಲೆ ಇದು ಗೀರ್ ದನ ಇದೆ, ಅಮೃತ ಮಹಲ್ ಇದೆ, ಈ ಥರ ಎಲ್ಲ ತಳಿಗಳಿದ್ದಾವೆ.
ಹಾಂ ಹಾಂ. ಹಾಂ ಹಾಂ. ಓಕೆ. ಹಾಂ ಹಾಂ.
ಸೊ ಹೋರಿಗಳು ಸುಮಾರಿದ್ದಾವೆ. ನಮ್ಗೆ ಎಲ್ಲೂ ಹೋರಿಗಳನ್ನ ಕೊಡೋಕ್ಕೆ ಒಂಥರ ಭಯ, ಯಾರು ಕೊಟ್ಬಿಟ್ರೆ ಅದನ್ನ ಈ ಕಸಾಯಿಖಾನೆಗಳಿಗೆ ಹೋಗ್ತವೆ ಅಂತ.
ಹೌದು. ಹಾಂ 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 ಹಾಂ.
ಸೊ ದನಗಳಿಗೆ ಬಿಸಿಲು ಅಂತ ಪ್ರತಿದಿನ ಸ್ನಾನ ಮಾಡಿಸ್ತೀವಿ.
ಓಕೆ. ಇಲ್ಲಿ ಬಂದಿರೋ ಹಾಲುಗಳನ್ನು ಏನು ಮಾಡ್ತೀರಾ ನೀವು?
ನಮ್ಮ ಔಷಧಿ ಬಳಸ್ತೀವಿ ನಾವು.
ಓಕೆ.
ಇದರಲ್ಲಿ ಜಾಸ್ತಿ ಕರಿಯಲ್ಲ, ಒಂದು ಹೊತ್ತು ಮಾತ್ರ ಹಾಲು ನಾವು ಬಳಕೆಗೆ, ನಮ್ಮ ಮನೆ ಬಳಕೆಗೆ, ಔಷಧಿಗಳಿಗೆ ಬಳಸ್ತೀವಿ.
ಹಾಂ. ಓಕೆ. ಹ್ಞೂ ಹ್ಞೂ.
ಹಾಗೆ ಇಲ್ಲಿ ಇದು ಗೋಮೂತ್ರವನ್ನು ತಗೊಂಡು ನಾವು ಅರ್ಕ ಅಂತ ಮಾಡ್ತೀವಿ.
ಓಕೆ.
ಸೊ ಅಲ್ಲಿದೆ ನೋಡಿ ಎಕ್ವಿಪ್ಮೆಂಟು, ಈಗ ನಾವು ಇದು ಮಾಡ್ತಾ ಇಲ್ಲ.
ಹಾಂ. ಹೆಂಗೆ ಅದು ಮಾಡೋದು?
ಗೋಮೂತ್ರವನ್ನು ಡೈರೆಕ್ಟಾಗಿ ಹಿಡಿತೀವಿ.
ಹಾಂ
ಹಿಡಿದು ಬಿಟ್ಟು ಈ ಒಂದು ಅರ್ಕ ಯಂತ್ರ ಅಥವಾ ಈ ಕುಕ್ಕರ್ಗೆ ಹಾಕ್ತೀವಿ.
ಹಾಂ.
ಸೊ ಇದನ್ನ ಬೆಂಕಿ ಹಚ್ಚಿದ ಮೇಲೆ ಇದನ್ನ ಕುದಿಯೋಕೆ ಶುರು ಮಾಡಿದ್ಮೇಲೆ ಆವಿ ಆಗುತ್ತಲ್ಲ, ಆವಿ ಈ ಯಂತ್ರದಲ್ಲಿ ಬಂದ್ಬಿಟ್ಟು ಕಂಡೆನ್ಸ್ ಆಗಿಬಿಟ್ಟು ನಮಗೆ ಕೆಳಗಡೆ ಕಲೆಕ್ಟ್ ಮಾಡ್ಕೊತೀವಿ.
ಓಕೆ. ಹಾಂ. ಅದು ಏನಕ್ಕೆಲ್ಲ ಯೂಸ್ ಆಗುತ್ತೆ?
ಇದು ಗೋಮೂತ್ರದಲ್ಲಿ ತುಂಬಾ ಔಷಧಿ ಗುಣಗಳಿದೆ.
ಹಾಂ.
ವಿಶೇಷವಾಗಿ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ.
ಓಕೆ.
ಒಬೆಸಿಟಿ ಇರೋರ್ನ ಒಬೆಸಿಟಿ ಏನು ಫ್ಯಾಟ್ ಮೆಟಬಾಲಿಸಮ್ ಜಾಸ್ತಿ ಮಾಡುತ್ತೆ.
ಹಾಂ ಹಾಂ.
ತುಂಬ ಬೇರೆ ಬೇರೆ ಔಷಧಿ ಸಸ್ಯಗಳನ್ನು ಹಾಕಿ, ಉದಾಹರಣೆ ಯಾವುದೋ ಒಂದು ಔಷಧಿ ಸಸ್ಯ ಇಂಥ ಕಾಯಿಲೆಗೆ ಬರುತ್ತೆ, ಅದನ್ನು ಗೋಮೂತ್ರದಲ್ಲಿ ಕುದಿಸಿ ಹಾಕಿದ್ರೆ ಅದು ಅದರದ್ದು ಏನು ಸ್ಪೀಡ್ ಇರುತ್ತಲ್ಲ, ಕೆಲಸ ಮಾಡೋದು ಇನ್ನೂ ಫಾಸ್ಟ್ ಆಗುತ್ತೆ.
ಹಾಂ. ಹೌದಪ್ಪ. ಹಾಂ ಹಾಂ. ನಾನೊಂದು ಮಾತು ಕೇಳಿದ್ದೆ ಸರ್, ಕ್ಯಾನ್ಸರ್ಗೂ ಕೂಡ ಗೋಮೂತ್ರ ಬಹಳ ಒಳ್ಳೇದು, ಬೆಳಿಗ್ಗೆ ಎದ್ದ ತಕ್ಷಣ ಗೋಮೂತ್ರವನ್ನು ಕುಡಿಬೇಕು ಅಂತ.
ಹೌದು, ಅಂದರೆ ನಮಗೆ ಕ್ಯಾನ್ಸರ್ನಲ್ಲಿ ಕೆಲವೊಂದಷ್ಟು ಕ್ಯಾನ್ಸರು ಹುಷಾರು ಮಾಡೋಕ್ಕಾಗಲ್ಲ.
ಹಾಂ. ಓಕೆ ಓಕೆ.
ನಮ್ಮಲ್ಲಿ ಕಾಯಿಲೆಗಳಿಗೆ ಸಾಧ್ಯ ಅಸಾಧ್ಯ ಅಂತೀವಿ.
ಹಾಂ ಹಾಂ.
ಕೆಲವುದು ಸಾಧ್ಯ, ಕೆಲವುದು ಅಸಾಧ್ಯ.
ಹೌದು.
ಎಲ್ಲ ಕ್ಯಾನ್ಸರ್ ರೋಗಗಳನ್ನ ಗುಣಪಡಿಸೋಕ್ಕಾಗಲ್ಲ. ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲೇ ಚಿಕಿತ್ಸೆ ತಗೊಂಡ್ರು ಕೂಡ 2 ವರ್ಷ 3 ವರ್ಷಕ್ಕೆ ಸಾಯ್ತಾರೆ.
ಹಾಂ. ಹೌದು.
ಬರದೇ ಇರೋ ಹಾಗೆ ಮಾಡೋದಕ್ಕೆ ನನ್ನ ಪ್ರಕಾರ ಬಹಳ ಒಳ್ಳೆ ಔಷಧಿ.
ಹಾಂ
ಬಂದ ಮೇಲೂ ಕೂಡ ಕಂಟ್ರೋಲ್ ಇಟ್ಕೊಳೋದಕ್ಕೆ ನಾವು ಕೆಲವರಿಗೆ ಕೊಟ್ಟಿದ್ದೀವಿ. ನಮ್ಮಲ್ಲಿ ಕಾಂಚನಾರ ಅಂತ ಬರುತ್ತೆ, ಬಸವನ ಪಾದ ಅಂತ ನಮ್ಮ ನಿಮ್ಗೆ ತೋರಿಸ್ತೀವಿ.
ಹಾಂ. ಓಕೆ.
ಅದರದ ತೊಗಟೆಯನ್ನ ಏನು ಇದ್ರೊಳಗೆ ಹಾಕಿ ಕುದಿಸಿ ಅದರ ಅರ್ಕ ಬಳಸಿದರೆ ಕ್ಯಾನ್ಸರ್ ಕಣಗಳನ್ನು ಒಂದಷ್ಟು ಪರಿಣಾಮಕಾರಿಯಾಗಿ ಏನು ನಿರ್ಮೂಲನೆ ಮಾಡ್ಬೋದು.
ಹಾಂ. ಓಹೋ ಹೋ ಹೋ. ಓಕೆ ಓಕೆ. ಬಹುಶಃ ನಿಮ್ಮ ಒಂದು ಆಯುರ್ವೇದ ಸೆಂಟ್ರಿಗೆ ಈ ಗೋವಿನ ಹಾಲುಗಳು ಬೇಕಾಗುತ್ತೆ, ಗೋವಿನ ಮೂತ್ರಗಳು ಬೇಕಾಗುತ್ತೆ.
ಬೇಕಾಗುತ್ತೆ ಎಲ್ಲ ಹಾಲು, ತುಪ್ಪ, ಮಜ್ಜಿಗೆ, ಪಂಚಗವ್ಯ ಅಂತೀವಲ್ಲ, ಎಲ್ಲವೂ ಬೇರೆ ಬೇರೆ ಔಷಧಿಗಳನ್ನು ನಾವು ಬಳಸ್ತೀವಿ.
ಹಾಂ. ಓಕೆ. ಹಾಂ ಹಾಂ. ಓಕೆ ಓಕೆ.
ಕೆಲವುದಕ್ಕೆ ಬರೀ ಮೊಸರು ನೀರು ಬೇಕು, ದದಿ ಮಸ್ತು ಅಂತ ಬೇಕು.
ಹಾಂ
ಕೆಲವು ಔಷಧಿಗಳಿಗೆ ಮಜ್ಜಿಗೆ ಬೇಕು, ಕೆಲವುದಕ್ಕೆ ಮೊಸರು ಬೇಕು, ತುಪ್ಪ ಬೇಕು, ಹಾಲು ಬೇಕು, ಹಾಗೆ ಗೋಮೂತ್ರ ಬೇಕು, ಗೋಮಯ ಬೇಕು.
ಹಾಂ ಹಾಂ. ಓಕೆ. ಹಾಂ. ಓಕೆ ಓಕೆ.
ಹೀಗೆ
ನಿಮ್ಮ ಥರನೇ ಬೇರೆಯವ್ರು ಇದ್ದಿದ್ರೆ ಸರ್, ಅದನ್ನ ಹಂಗೆ ಬಿಟ್ಬಿಟ್ಟು ಅದನ್ನ ಮತ್ತೆ ರೀಸೈಕಲ್ ಮಾಡದೆ ಏನ್ ಬರುತ್ತೆ ಹಂಗೆ ಯೂಸ್ ಮಾಡ್ಕೊಂಡು ಹಂಗೆ ಮಾಡ್ತಿದ್ರೇನೋ. ಬಟ್ ನಿಮಗೆ ಹೆಂಗ್ ಬಂತು ಆ ಐಡಿಯಾ ಅಂತ?
ಅಲ್ಲ, ನಾನು ಸ್ವಲ್ಪ ಈಗ ಈಗ ನಮ್ಗೆಲ್ಲ ವಿಷಯ ಈಗ ನೋಡಿ, ನಿಮಗೆ ನಿಮ್ಮ ಪತ್ರಿಕೋದ್ಯಮ ನನಗೆ ಗೊತ್ತಿಲ್ಲ, ವೈದ್ಯಕೀಯ ನಿಮಗೆ ಗೊತ್ತಿಲ್ಲ, ಹಾಗೆ ನಾನು ಸ್ವಲ್ಪ ಕೇಳಿ ತಿಳ್ಕೊಳ್ತೀನಿ.
ಹಾ, ಹೌದು ಹೌದು. ಹಾ, ಓಕೆ
ಸೊ ಏನೇನು ಮಾಡ್ಬೋದು ಇಲ್ಲಿ. ನನಗೆ ಒಂದಂದ್ರೆ ಝೀರೋ ಕೆಮಿಕಲ್ ಅಂದರೆ ಎಲ್ಲ ಕಡೆ ರಾಸಾಯನಿಕ ಬಳಸಿ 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 ನಮ್ಮ ಇಡೀ ಭೂಮಿನ ನಾವು ಹಾಳು ಮಾಡ್ತಿದ್ದೀವಿ, ಪರಿಸರವನ್ನು ಹಾಳು ಮಾಡ್ತಿದ್ದೀವಿ.
ಓಕೆ. ಹಾ, ಓಕೆ ಓಕೆ. ಹೌದು.
ಶುದ್ಧ ಗಾಳಿ ಸಿಗಲ್ಲ, ಒಳ್ಳೆ ನೀರು ಸಿಗಲ್ಲ, ಮಣ್ಣು ಇಲ್ಲ.
ಹಾ ಹಾ, ಕರೆಕ್ಟು. ಹೌದು.
ಎಲ್ಲೋ ನೋಡಿದ್ರು ಎಲ್ಲ ಕೆಮಿಕಲ್ಗಳು ಹಾಕಿ ಹಾಕಿ ಮಣ್ಣು ಕೂಡ ಸಿಗಲ್ಲ. ಕನಿಷ್ಠ ನನಗೆ ಭಗವಂತ ನಮ್ಮ ಹತ್ರ ಇರೋಷ್ಟು ಜಾಗವನ್ನು ನಾವು ಶುದ್ಧವಾಗಿ ಪರಿಶುದ್ಧವಾಗಿ ಇಡಬೇಕು.
ಹಾ,
ಆ ಪರಿಶುದ್ಧವಾಗಿ ಇಡೋದಕ್ಕೆ ಏನು ಬೇಕು? ಕೆಮಿಕಲ್ ಹಾಕಿದ್ರೆ ಏನೇನು ತೊಂದರೆಗಳಾಗುತ್ತೆ, ಎರೆಹುಳುಗಳು ಸಾಯ್ತವೆ, ಕಾಯಿಲೆಗಳು ಜಾಸ್ತಿ ಬರುತ್ತೆ.
ಹ್ಮ್ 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 ಹ್ಮ್.
ಅವಾಗ ನಾವು ಕೀಟನಾಶಕ ಹಾಕಬೇಕು, ಕ್ರಿಮಿನಾಶಕ ಹಾಕಬೇಕು. ಕೀಟನಾಶಕ ಕ್ರಿಮಿನಾಶಕ ಅಂದರೆ ನೀವು ನೋಡಿ 20 ml ಕುಡಿದ್ರೆ ಮನುಷ್ಯ ಸತ್ತೋಗ್ತಾನೆ. ಅದನ್ನ ನಾವು ಡೈಲ್ಯೂಟ್ ಮಾಡಿ ನಾವು ತಿಂತಾ ಇದೀವಿ.
ಹೌದು.
ನಾವು ತಿನ್ನೋ ತರಕಾರಿಗಳಿರ್ಬೋದು, ಬೇಳೆಕಾಳಿರ್ಬೋದು, ಎಲ್ಲದ್ರಲ್ಲೂ ಪ್ರಪಂಚಕ್ಕೆ ಸಪ್ಲೈ ಮಾಡೋಕೆ ನನ್ನಿಂದ ಆಗಲ್ಲ, ನಮ್ಮ ಊರಿಗೆ ಸಪ್ಲೈ ಮಾಡೋಕ್ಕೂ ಆಗಲ್ಲ.
ಹ್ಮ್. ಹಾ,
ಆದರೆ ಒಂದಷ್ಟು ಭೂಮಿಯನ್ನ ಫರ್ಟೈಲ್ ಲ್ಯಾಂಡ್ ಅಂತಾರಲ್ಲ, ಅಂದರೆ ಶುದ್ಧವಾಗಿ ಇಟ್ಕೊಬೇಕು.
ಕರೆಕ್ಟ್. ಈಗ ನೀವು ಇಟ್ಕೊಂಡಿದ್ದೀರಾ, ಬಹುಶಃ ಇದು ಎಷ್ಟು ಎಕರೆ ಇದೆ ಸರ್ ಇಲ್ಲಿ?
ಒಂದು ಅರೌಂಡ್ ಒಂದು 25 ಎಕರೆ ಇದೆ.
25 ಎಕರೆ ಇದೆ. ಇಲ್ಲಿಗೆ ಯಾರಾದ್ರೂ ಬರೋದಿದ್ರು ಬರ್ಬಹುದಲ್ವಾ? ಅಶೋಕವನವನ್ನ ನೋಡೋದಕ್ಕೆ ಬರ್ಬಹುದು. ನಿಮ್ಗೆ ಇಲ್ಲಿ ಬಂದ್ರೆ ನೂರಾರು ಔಷಧೀಯ ಸಸ್ಯ ಗಿಡಗಳು ಇಲ್ಲಿ ಸಿಗುತ್ತೆ. ಪ್ರತಿ ಒಂದರಲ್ಲೂ ಒಂದೊಂದು ಹೆಸರನ್ನ ಬರೆದಿದ್ದಾರೆ. ಇಲ್ಲಿ ನೋಡಿ, ವಾಯು ವಿಡಂಗ ಅಂತ ಇದೆ.
ಹೌದೌದು. ಹಾ, ನಿಮ್ಗೆ ಅಲ್ಲಿ ತೋರಿಸಿದೆ ನೋಡಿ ವಿಡಂಗ, ಇದ್ರದ್ದು ಬಟಾನಿಕಲ್ ನೇಮಲ್ಲೆಲ್ಲ ಇಲ್ಲಿದೆ.
ಹಾ, ಓಕೆ.
ಇದ್ರದ್ದು ಬೀಜ ಕೂಡ ಇದರಲ್ಲಿ ಇನ್ನೂ ಈ ವರ್ಷ ಬಂದಿಲ್ಲ ಕಾಳು.
ಹಾ ಹಾ,
ನಾನು ಕಾಳು ಬಂದಿರೋದು ಫೋಟೋ ನಿಮ್ಗೆ ಗಿಡ ತೋರಿಸ್ತೀನಿ, ಅದರಲ್ಲಿ ನೋಡ್ಬೋದು, ಧಾರಾಳವಾಗಿ ನೋಡ್ಬೋದು.
ಓಕೆ ಓಕೆ. ಹಾ, ಓಕೆ. ಇಲ್ಲಿ ಬಂದ್ರೆ ಎಲ್ಲ ನೋಡ್ಕೊಂಡು ಹೋಗ್ಬೋದಲ್ವಾ?
ಹೌದು, ಈಗ ನೋಡಿ ಮಲೆನಾಡು ಈಗ ಕಳೆದ ಜನವರಿನಲ್ಲಿ ಇಡೀ ದೇಶದಿಂದ ಇಲ್ಲಿ ಬಂದಿದ್ರು.
ಮಲೆನಾಡಿದು. ಹಾ ಹಾ,
ನಮ್ಮದು central ministry of AYUSH ಅವರ ಸಲಹೆಗಾರರೇ ಡಾಕ್ಟರ್ ಕೌಸ್ತುಭ ಉಪಾಧ್ಯಾಯ ಅಂತ ಅವರು, ಮತ್ತೆ ರಾಷ್ಟ್ರೀಯ ಆಯುರ್ವೇದ ವಿದ್ಯಾಲಯ RAV ಅಂತಾರೆ, ಅದು ಮಿನಿಸ್ಟ್ರಿ ಆಫ್ ಆಯುಷ್ ಅಂಡರ್ ಬರುತ್ತೆ.
okay. ಹಾ
ಅವರು ಇಲ್ಲಿ ಇಡೀ ದೇಶದಿಂದ ಸೆಲೆಕ್ಟೆಡ್ 30 ಜನ PhD and PG students and PhD ಅವರು ಇಲ್ಲಿ ಬಂದು ಒಂದು ಸಂಶೋಧನಾ ಕಾರ್ಯವನ್ನು ನೋಡಿದ್ರು.
ಹಾ ಹಾ. ಇದು ಎಕ್ಸಾಕ್ಟ್ ಸ್ಪಾಟ್ ಯಾವುದು ಸರ್ ಇದು?
ಇದು ತೀರ್ಥಹಳ್ಳಿ ತಾಲೂಕು ಕೋಣಂದೂರಿಂದ ಸ್ವಲ್ಪ ಮುಂದೆ 6 ಕಿಲೋಮೀಟರ್ ಆಗುತ್ತೆ, ಮೇಲಿನ ಕಡಗೋಡು ಅಂತ.
ಓಕೆ ಓಕೆ. ಇಲ್ಲಿ ಬಂದು ಬೇಕಾದ್ರೂ ಉಳ್ಕೋಬಹುದಾ ಒಂದಿನ?
ಈಗ ನಾವು ಅದನ್ನ ಅಂದ್ರೆ ನನ್ನ ಉದ್ದೇಶ ಏನು ಅಂದ್ರೆ, ಎಷ್ಟೋ ಜನ ನಮ್ಮಲ್ಲಿ ಬರ್ತಾರೆ, ಬಂದವರು ಸರ್ ನಮ್ಗೆ ಈ ಥರದ್ದೊಂದು ಜಾಗ ಇದ್ರೆ ಹೇಳಿ ಸರ್, 1 ಎಕರೆ 2 ಎಕರೆ ಅಂತಾರೆ.
ಹಾ
ಅವರಿಗೆ 2 ಎಕರೆ 1 ಎಕರೆ ಕೊಳ್ಳೋಕ್ಕೂ ಕಷ್ಟ, ಕೊಂಡ್ರೆ ಅದನ್ನು ಮೇಂಟೈನ್ ಮಾಡೋಕ್ಕೆ ಕಷ್ಟ. ಆ ಥರ ನಮಗೆ ಆತ್ಮೀಯರಾಗಿದ್ದವರು, ಪರಿಸರದ ಬಗ್ಗೆ ಕಾಳಜಿ ಇರೋರಿಗೆ ನಾನೇನು ಅಂದ್ಕೊಂಡೆ ಅಂದರೆ, ಯಾಕೆ ನಾವು ಇಲ್ಲೇ ಒಂದಷ್ಟು ಮನೆಗಳನ್ನು ಅವರಿಗೋಸ್ಕರ ಕಟ್ಟಬಾರ್ದು ಅಂತ.
ಹಾ.
ಹಾಗಾಗಿ ಒಂದು ಮಾಡೆಲ್ ಹೌಸ್ಗಳನ್ನು ಶುರು ಮಾಡಿದ್ದೀವಿ.
ಆ ಹೌಸನ್ನ ನಾವು ತೋರ್ಸೋಣ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರ್ಸೋಣ.
ಖಂಡಿತ.
ಅದಕ್ಕೆ ಮುಂಚೆ ಇಲ್ಲೊಂದೇನೋ ಒಂದು ಸಾಧನ ಇದೆ, ಇದು ಏನು ಸರ್ ಇದು?
ಇದು ಚಾಪರ್ ಮೆಷಿನ್. ಇದು ನಮಗೆ ದನಗಳಿಗೆ ಹುಲ್ಲು ಬರುತ್ತೆ, ಅಡಿಕೆ ಹಾಳೆ ಬರುತ್ತೆ, ಅದನ್ನ ಕಟ್ ಮಾಡಿ ಹಾಕೋದಕ್ಕೆ ತಿರುಗತ್ತೆ ತಿರುಗತ್ತೆ.
ಹಾ ಹಾ, ಓಕೆ ಓಕೆ. ಇದು ಹಿಂಗೆ ತಿರುಗುತ್ತಾ ಇದು?
ಇಲ್ಲಿ ಬ್ಲೇಡ್ ಇದೆ, ಇದನ್ನ ಕಟ್ ಮಾಡಿ ನಮ್ದು ದನಗಳಿಗೆ ಹುಲ್ಲು, ಇಲ್ಲಿ ಬರೋ ಏನು ಹೇಳ್ದೆ ಅಡಿಕೆ ಹಾಳೆ ಸೋಗೆ ಅದನ್ನೆಲ್ಲ ಕಟ್ ಮಾಡಿ ಕೊಟ್ಟರೆ ಅದು ದನಗಳು ಆರಾಮಾಗಿ ತಿಂತವೆ.
ಓಹೋ, ಓಕೆ. ಹಾಂ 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 ಹಾಂ. ಅದೆಲ್ಲ ಕಟ್ ಕಟ್ ಮಾಡಿ ಕೊಡುತ್ತೆ.
ಇಡೀ ಕೊಟ್ಟರೆ ಅವು ತಿನ್ನೋದಿಲ್ಲ, ಸುಮಾರು ವೇಸ್ಟ್ ಮಾಡ್ತವೆ.
Okay, yes yes yes, super sir.
ಹಾಗಾಗಿ ಇಲ್ಲಿ ನೋಡಿ, ಇಲ್ಲಿ ಈಚಲು, ಇಲ್ಲಿ ನೋಡಿ ಈಚಲು ಇಲ್ಲವೇ ಇಲ್ಲ ಎಷ್ಟೋ ಜನಕ್ಕೆ.
ಹಾಂ ಹಾಂ ಹಾಂ,
ಈಗ ನೀವು ನಾವು ಮೊದಲೆಲ್ಲ ಈಚಲು ಚಾಪೆ ಬಳಸ್ತಿದ್ವು, ಈಚಲು ಇಲ್ಲ.
ಹಾ ಹಾ ಹ್ಮ್
ನನ್ನ ಮಗಳಿಗೆ ನಾವು ಡ್ರಾಮಾ ಜೂನಿಯರ್ ಅಲ್ಲಿ ಇದ್ದಾಗ ಅಲ್ಲಿ ಹೋದಾಗ ಈಚಲು ಹಣ್ಣಿತ್ತು.
ಹಾ
ನಾವು ಸಣ್ಣಕ್ಕಿರ್ಬೇಕಾದ್ರೆ ಈಚಲು ಹಣ್ಣು ತಿಂತಿದ್ದು.
ಹಾ
ನೋಡಿ ಪ್ರಕೃತಿ ಹೆಂಗಿದೆ ಅಂದ್ರೆ, ಗಲ್ಫ್ ದೇಶಗಳಲ್ಲಿ ಖರ್ಜೂರ ಸಿಗುತ್ತೆ, ನಮ್ಮ ದೇಶದಲ್ಲಿ ಖರ್ಜೂರ ಬೆಳೆಯಲ್ಲ. ಖರ್ಜೂರದ ಎಲ್ಲಾ ಔಷಧಿ ಗುಣಗಳು ಖರ್ಜೂರದ ರುಚಿಯನ್ನೇ ಹೊಂದಿರೋದು ಈಚಲು ಹಣ್ಣು.
ಹಾ ಹೌದು ಹೌದು ಹೌದು, ತಿಂದಿದ್ದೀನಿ.
ನೀವು ತಿಂದಿದ್ದೀರಾ ಈಚಲು ಹಣ್ಣು? ಹಾ, ಈಗ ನಾನು ಇದು ನೆಟ್ಟು ನೋಡಿ 8 ವರ್ಷ ಆಯ್ತು.
ಹಾ
8 ವರ್ಷಕ್ಕೆ ಇಷ್ಟು ಬಂದಿದೆ ಇದು.
ಓಕೆ ಓಕೆ, ಇಷ್ಟು ಬಂದಿದೆ.
ಹಾ, ಇದು ಬಹುಶಃ ಗೊತ್ತಿಲ್ಲ, ನಾವು ನೋಡ್ಬೋದು ಇನ್ನೊಂದು 4-5 ವರ್ಷದಲ್ಲಿ ನೋಡ್ಬೋದು, ಅಥವಾ ನಮ್ಮ ಮಕ್ಕಳು ಮುಂದಿನ ಪೀಳಿಗೆಯವರು ಇಲ್ಲಿ ತುಂಬಾ ಈಚಲು ಗಿಡ ನೆಟ್ಟಿದ್ದೀವಿ.
ಹಾ ಹಾ ಎಸ್ ಎಸ್ ಎಸ್,
ಇಲ್ಲೆಲ್ಲ ಮೊದಲು ಈಚಲು ಗುಡ್ಡ ಅಂತಾನೆ ಇರ್ತಿತ್ತು.
ಹೌದು ಸರ್. ಹಾ
ಆ ಈಚಲು ಗುಡ್ಡ ಅಂತಂದ್ರೆ ಬರೀ ಈಚಲು ಮರಗಳು.
ಹ್ಞೂ ಹ್ಞೂ
ಈಗ ಅದು ಒಂದೇ ಒಂದು ಈಚಲು ಮರ ಕಾಣಕ್ ಸಿಗಲ್ಲ.
ಓಕೆ, ಎಸ್ ಎಸ್, ತುಂಬ ಗಿಡಗಳು ಇಲ್ಲಿದ್ದಾವೆ.
ಈ ಹಳ್ಳಿಯವರೇ ಈಚಲು ಮರ ನೋಡಿಲ್ಲ. ನನಗೆ ಹೇಗೆ ಅಂತಂದ್ರೆ, ಯಾವ ಗಿಡ ಸಿಗ್ಲಿ, ಅದು ಔಷಧಿ ಸಸ್ಯ ಆಗಿರ್ಬೋದು, ಅಲ್ಲದೆ ಇರ್ಬೋದು, ಅಥವಾ ನಮ್ಗೆ ಗೊತ್ತಿಲ್ಲದೆ ಇರ್ಬೋದು, ಇಲ್ಲಿ ಇಲ್ಲದೆ ಇರೋ ಯಾವ ಸಸ್ಯ ಇದ್ರೂ ನಾನು ತಗೊಂಬಂದು ನೆಡ್ತೀನಿ ಇಲ್ಲಿ.
ಹಾಂ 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 ಓಕೆ, ಹೇಳ್ತೀರಿ.
ನನಗೇನಂದ್ರೆ ಈ ಪರಿಸರದಲ್ಲಿ ಇದು ಸಂಪೂರ್ಣ ಒಂಥರ ಸಸ್ಯ ಕಾಶಿ ಥರ ಆಗಬೇಕು ಅನ್ನೋ ಆಸೆ ನಮ್ಮದು.
ಹಾಂ okay, yes, thank you sir, thank you.